ಅಂತು ನಿರೂಪಕಿ Anushree ಅವರು ಬಹಳನೇ ಖುಷಿಯಾಗಿದ್ದಾರೆ. ಜಾಸ್ತಿ ಖುಷಿಯಾಗಿರುವುದು ಅವರ ತಾಯಿಗೆ. ಯಾಕೆಂದ್ರೆ Anchor Anushree ಅವರ ಮದುವೆಯಂತೆ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು, ಅಂದ್ರೆ ಇನ್ನ ಒಂದು ತಿಂಗಳು ಬಾಕಿ ಅಷ್ಟೇನೆ. ಕ್ಷಣಗಣನೆ. ಬಹಳಷ್ಟು ಚೆನ್ನಾಗಿ ಒಂದು ಮದುವೆ ಕಾರ್ಯಕ್ರಮ ಬೆಂಗಳೂರಿನಲ್ಲೇ ನಡೆಯಲಿದೆ ಎಂಬ ಮಾಹಿತಿ ಕೂಡ ಗೊತ್ತಾಗ್ತಾ ಇದೆ. ಸೊ ಉದ್ಯಮಿಯಾಗಿರುವಂತಹ ವ್ಯಕ್ತಿಯ ಜೊತೆ ಮದುವೆಯನ್ನ ಸಹ ಮಾಡ್ಕೋತಾ ಇದ್ದಾರೆ Anushree ಅವರು. ಸೊ ನೋಡ್ತಾ ಇರ್ಬೋದು. ಸೊ ಹಲವು ವರ್ಷಗಳಿಂದ ಇಬ್ರು ಕೂಡ ಚಿರಪರಿಚಯ, ಬಟ್ ಎಲ್ಲೂ ಕೂಡ ಒಂದ್ ಸ್ವಲ್ಪ ಗೊತ್ತೇ ಇರಲಿಲ್ಲ Anushree ಅವರು ಇವರನ್ನೇ ಮದುವೆ ಆಗೋದು. ಒಂದ್ ಸಾಕಷ್ಟು ಅವರ ಮನೆಯ ಫಂಕ್ಷನ್ ಗಳಲ್ಲಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೆಲ್ಲ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. ಆದ್ರೆ Anushree ಅವರ ಒಂದು ಮದುವೆ ಆಗ್ತಿರುವಂತ ಹುಡುಗ ಅಂತ ಇವ್ರಿಗೆ ಗೊತ್ತೇ ಇರಲಿಲ್ಲ ಇಲ್ಲಿವರೆಗೂ. ಸೊ ಒಟ್ಟಿನಲ್ಲಿ ಗುಡ್ ನ್ಯೂಸ್ ಇದು. ಲೇಟ್ ಆಗಿ ಗುಡ್ ನ್ಯೂಸ್ ಕೊಟ್ಟರು Latest ಆಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ತಮ್ಮ ಒಂದು ಮೂವತ್ತಾರನೇ ವಯಸ್ಸಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ Anushree ಅವರು. Anushree ಅವರಿಗೆ ಒಳ್ಳೇದಾಗ್ಲಿ, ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡಿ. Anushree ಅವರ ಒಂದು ಆಂಕರಿಂಗ್ ಇದೆಯಲ್ಲ, ಎಲ್ರಿಗೂ ಕೂಡ ಇಷ್ಟ. ಅವರ ಒಂದು ಮಾತುಗಳು, ನಡವಳಿಕೆಗಳು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಚಿಕ್ಕ ವಯಸ್ಸಿನಿಂದ ತುಂಬಾನೇ ಕಷ್ಟಪಟ್ಟು ಮೇಲೆ ಬಂದಂತವ್ರು ಈಗ ಒಂದು ಒಳ್ಳೆಯ ಜೀವನ ಆಂಕರಿಂಗ್ ಅನ್ನ ಮಾಡುತ್ತಾ ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೆ. ಈಗ ಮದುವೆಯ ಒಂದು ಖುಷಿ ಸಂಭ್ರಮ ಮನೆಯಲ್ಲೂ ಕೂಡ ಶುರು ಮಾಡಿದ್ದಾರೆ.